ನಮಸ್ಕಾರ ವೀಕ್ಷಕರೇ, MythendraQuotes ಚಾನಲ್ಗೆ ಸ್ವಾಗತ. ಒಂದು ವಿಚಿತ್ರ ಸನ್ನಿವೇಶವನ್ನು ಊಹಿಸಿಕೊಳ್ಳಿ. ಒಬ್ಬ ಹುಡುಗ ಅಥವಾ ಹುಡುಗಿ ಇದ್ದಾರೆ. ನೋಡಲು ಸುಂದರವಾಗಿದ್ದಾರೆ. ಕೈತುಂಬ ಸಂಬಳ ಬರುವ ಒಳ್ಳೆಯ ಕೆಲಸವಿದೆ. ಮನೆತನವು ಗೌರವಯುತವಾಗಿದೆ. ಅವರ ಜಾತಕವನ್ನು ಪಂಡಿತರಿಗೆ ತೋರಿಸಿದಾಗ ಪಂಡಿತರು ಹೇಳುತ್ತಾರೆ, ಅದ್ಭುತವಾಗಿದೆ, ಇವರಿಗೆ ಯಾವುದೇ ಕುಜ ದೋಷ ಇಲ್ಲ, ಮಂಗಳ ದೋಷ ಇಲ್ಲ, ಇವರಿಗೆ ರಾಜಯೋಗ ಇದೆ. ನೀವು ಖುಷಿಯಿಂದ ಮದುವೆ ಫಿಕ್ಸ್ ಮಾಡುತ್ತೀರಾ. ಹುಡುಗ ಹುಡುಗಿ ಒಪ್ಪಿಕೊಳ್ಳುತ್ತಾರೆ. ಎಂಗೇಜ್ಮೆಂಟ್ ದಿನಾಂಕ ನಿಗದಿ ಆಗುತ್ತದೆ. ಆದರೆ ಸರಿಯಾಗಿ ನಿಶ್ಚಿತಾರ್ಥಕ್ಕೆ ಒಂದು ವಾರ ಇರುವಾಗ ಏಕಾಏಕಿ ಹುಡುಗನ ಕಡೆಯವರು ಫೋನ್ ಮಾಡಿ ನಮಗೆ ಈ ಸಂಬಂಧ ಬೇಡ ಅನ್ನುತ್ತಾರೆ. ಕಾರಣ ಗೊತ್ತಿಲ್ಲ. ಅಥವಾ ಹುಡುಗಿಗೆ ವಿಚಿತ್ರವಾದ ಭಯ ಶುರುವಾಗಿ ನನಗೆ ಈಗಲೇ ಮದುವೆ ಬೇಡ ಅಂತ ಹಠ ಹಿಡಿಯುತ್ತಾಳೆ. ಇದು ಒಂದಲ್ಲ ಎರಡಲ್ಲ, ಹತ್ತಾರು ಬಾರಿ ಇದೇ ರೀತಿ ಆದರೆ ಜಾತಕದಲ್ಲಿ ಮಂಗಳ ದೋಷ ಇಲ್ಲದಿದ್ದರೂ ಮದುವೆ ಅಂಚಿಗೆ ಬಂದು ಮುರಿದು ಬೀಳುತ್ತಿದ್ದರೆ ಅದರ ಅರ್ಥ ಏನು? ಅಲ್ಲಿ ಬರಿಗಣ್ಣಿಗೆ ಕಾಣದ ಅದೃಶ್ಯ ದೋಷಗಳು ಕೆಲಸ ಮಾಡುತ್ತಿವೆ ಅಂತ ಅರ್ಥ. ಇವತ್ತಿನ ಸಂಚಿಕೆಯಲ್ಲಿ ಜ್ಯೋತಿಷ್ಯದ ಆಳವಾದ ಪುಟಗಳಲ್ಲಿ ಅಡಗಿರುವ ಆ ನಾಲ್ಕು ಅಪರೂಪದ ಮತ್ತು ಭಯಾನಕ ದೋಷಗಳನ್ನು ತಿಳಿದುಕೊಳ್ಳೋಣ. ಶನಿ ಮತ್ತು ಚಂದ್ರ ಸೇರಿ ರಚಿಸುವ ಆ ವಿಷವರ್ತುಲ ಯಾವುದು? ನಿಮ್ಮ ಕನಸಿನಲ್ಲಿ ಬರುವ ಹಾವುಗಳು ನಿಮ್ಮ ಮದುವೆಯನ್ನು ಹೇಗೆ ತಡೆಯುತ್ತಿವೆ? ಲಗ್ನದಲ್ಲಿ ಅಥವಾ ಸಪ್ತಮದಲ್ಲಿ ತಲೆ ಇಲ್ಲದ ಗ್ರಹ ಕೇತು ನಿಮ್ಮನ್ನು ಒಂಟಿಯಾಗಿರಿಸಲು ಬಯಸುವುದು ಏಕೆ? ಮತ್ತು ನಿಮ್ಮ ದೇಹದ ಮೇಲಿನ ಕೆಲವು ಚಿಹ್ನೆಗಳು ನಿಮ್ಮ ಮದುವೆ ತಡವಾಗುವುದನ್ನು ಮೊದಲೇ ಹೇಗೆ ಸೂಚಿಸುತ್ತವೆ? ಇದು ಕೇವಲ ಜ್ಯೋತಿಷ್ಯವಲ್ಲ, ಇದು ನಿಮ್ಮ ಜೀವನದ ಕನ್ನಡಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಯಾಕೆಂದರೆ ಕೊನೆಯಲ್ಲಿ ಇರುವ ಆ ಒಂದು ಪರಿಹಾರ ನಿಮ್ಮ ವರ್ಷಗಳ ಕಾಯುವಿಕೆಗೆ ಅಂತ್ಯ ಹಾಡಬಹುದು. ನಮ್ಮ ಲಿಸ್ಟ್ನಲ್ಲಿರುವ ಮೊದಲನೇ ಮತ್ತು ಅತ್ಯಂತ ಡೇಂಜರಸ್ ದೋಷ ಪುನಃಫೂ ದೋಷ. ಇದರ ಹೆಸರಿನಲ್ಲೇ ಇದರ ಅರ್ಥವಿದೆ. ಸಂಸ್ಕೃತದಲ್ಲಿ ಪುನಃ ಅಂದರೆ ಮತ್ತೆ ಮತ್ತೆ ಎಂದು. ಅಂದರೆ ಇವರ ಮದುವೆ ಮಾತುಕತೆ ಮತ್ತೆ ಮತ್ತೆ ನಡೆಯುತ್ತದೆ ಮತ್ತು ಮತ್ತೆ ಮತ್ತೆ ಮುರಿದು ಬೀಳುತ್ತದೆ. ಇದು ಯಾಕೆ ಆಗುತ್ತದೆ ಗೊತ್ತಾ? ಇದಕ್ಕೆ ಕಾರಣ ಶನಿ ಮತ್ತು ಚಂದ್ರ. ಚಂದ್ರ ನಮ್ಮ ಮನಸ್ಸು, ನಮ್ಮ ಕನಸು. ಶನಿ ವಾಸ್ತವ, ವಿಳಂಬ ಮತ್ತು ದುಃಖ. ಯಾವಾಗ ಜಾತಕದಲ್ಲಿ ಶನಿ ಮತ್ತು ಚಂದ್ರ ಒಟ್ಟಿಗೆ ಸೇರುತ್ತಾರೋ ಅಥವಾ ಒಬ್ಬರನ್ನೊಬ್ಬರು ನೇರವಾಗಿ ನೋಡುತ್ತಾರೋ ಆಗ ಈ ದೋಷ ಸೃಷ್ಟಿಯಾಗುತ್ತದೆ. ಇದನ್ನು ವಿಷಯೋಗ ಅಂತಲೂ ಕರೆಯುತ್ತಾರೆ. ಶನಿಯು ಚಂದ್ರನನ್ನು ಹಿಡಿದಿಟ್ಟುಕೊಂಡಾಗ ಆ ವ್ಯಕ್ತಿಯ ಮನಸ್ಥಿತಿ ಹೇಗಿರುತ್ತದೆ ಗೊತ್ತಾ? ಅವರು ಯಾವತ್ತೂ ಒಂದು ನಿರ್ಧಾರಕ್ಕೆ ಬರೋದಿಲ್ಲ. ಈ ಹುಡುಗ ಸರಿ ಇದಾನ ಇಲ್ವಾ?
ಮದುವೆ ಆದ್ಮೇಲೆ ಏನಾದರೂ ತೊಂದರೆ ಆದ್ರೆ ಅನ್ನೋ ಅನುಮಾನದ ಹುಳ ಅವರ ತಲೆಯಲ್ಲಿ ಕೊರೆಯುತ್ತಲೇ ಇರುತ್ತದೆ. ಪುನಃಫೂ ದೋಷದ ಲಕ್ಷಣಗಳು. ಎಂಗೇಜ್ಮೆಂಟ್ ಬ್ರೇಕ್ ಇವರ ಜೀವನದಲ್ಲಿ ಒಮ್ಮೆಯಾದರೂ ನಿಶ್ಚಿತಾರ್ಥ ಆಗಿ ಮುರಿದು ಬಿದ್ದಿರುತ್ತದೆ. ಅಥವಾ ಮಾತುಕತೆ ಫೈನಲ್ ಆಗಿ ಇನ್ನೇನು ತಾಂಬೂಲ ಬದಲಾಯಿಸಬೇಕು ಅನ್ನುವಾಗ ಕ್ಯಾನ್ಸಲ್ ಆಗುತ್ತದೆ. ನಂಬಿ ಅಥವಾ ಬಿಡಿ, ಈ ದೋಷ ಎಷ್ಟು ಪ್ರಬಲವಾಗಿರುತ್ತದೆ ಅಂದರೆ ಮದುವೆ ಆದರೂ ಕೂಡ ಗಂಡ ಹೆಂಡತಿ ಒಂದಾಗಲು ಹಲವು ದಿನಗಳು ಅಥವಾ ತಿಂಗಳುಗಳೇ ಬೇಕಾಗಬಹುದು. ಯಾವುದಾದರೂ ಆರೋಗ್ಯ ಸಮಸ್ಯೆ ಅಥವಾ ಜಗಳಗಳು ಅವರನ್ನು ದೂರವಿಡುತ್ತವೆ. ಇವರಿಗೆ ಎಂತಹ ಒಳ್ಳೆಯ ಸಂಗಾತಿ ಸಿಕ್ಕರೂ ಮನಸ್ಸಿನಲ್ಲಿ ತೃಪ್ತಿ ಇರೋದಿಲ್ಲ. ನನಗೆ ಇದಕ್ಕಿಂತ ಒಳ್ಳೆಯವರು ಸಿಗಬಹುದಿತ್ತೇನೋ ಅನ್ನೋ ಕೊರಗು ಸದಾ ಇರುತ್ತದೆ. ಇದಕ್ಕೆ ಪುರಾಣದಲ್ಲಿ ಒಂದು ಬೆಸ್ಟ್ ಉದಾಹರಣೆ ಅಂದರೆ ನಳದಮಯಂತಿಯರ ಕತೆ. ದಮಯಂತಿ ತನ್ನ ಸ್ವಯಂವರದಲ್ಲಿ ದೇವತೆಗಳನ್ನು ಬಿಟ್ಟು ನಳನನ್ನು ಆಯ್ಕೆ ಮಾಡುತ್ತಾಳೆ. ಆಗ ಶನಿಗೆ ಕೋಪ ಬರುತ್ತದೆ. ಶನಿಯು ನಳನ ಬೆನ್ನು ಬೀಳುತ್ತಾನೆ. ಪರಿಣಾಮ, ಅಷ್ಟು ಪ್ರೀತಿಸಿ ಮದುವೆಯಾದ ದಂಪತಿಗಳು ಕಾಡಿನಲ್ಲಿ ಬೇರೆಯಾಗುತ್ತಾರೆ. ನಳನು ದಮಯಂತಿಯನ್ನು ನಡುರಾತ್ರಿಯಲ್ಲಿ ಕಾಡಿನಲ್ಲಿ ಒಂಟಿಯಾಗಿ ಬಿಟ್ಟು ಹೋಗುತ್ತಾನೆ. ಇದು ಶನಿ ಮತ್ತು ಚಂದ್ರನ ಆಟ. ಶನಿ ದಂಪತಿಗಳನ್ನು ದೂರ ಮಾಡಿದರೆ ಚಂದ್ರ ವಿರಹ ವೇದನೆಯನ್ನು ಕೊಡುತ್ತಾನೆ. ನಿಮ್ಮ ಜಾತಕದಲ್ಲಿ ಈ ದೋಷವಿದ್ದರೆ ನೀವು ನಿರ್ಧಾರ ತೆಗೆದುಕೊಳ್ಳಲು ನಿಮ್ಮ ಪೋಷಕರ ಅಥವಾ ಗುರುಗಳ ಸಹಾಯ ಪಡೆಯಲೇಬೇಕು. ಇಲ್ಲದಿದ್ದರೆ ನಿಮ್ಮ ಗೊಂದಲವೇ ನಿಮ್ಮ ಶತ್ರುವಾಗುತ್ತದೆ. ಎರಡನೇ ಕಾರಣ, ಇದು ಜಾತಕಕ್ಕಿಂತ ಹೆಚ್ಚಾಗಿ ನಿಮ್ಮ ರಕ್ತದಲ್ಲಿ ಅಡಗಿರುತ್ತದೆ. ಅದೇ ಪಿತೃ ದೋಷ. ಮದುವೆ ಅಂದರೆ ಕೇವಲ ಎರಡು ದೇಹಗಳ ಮಿಲನವಲ್ಲ, ಅದು ವಂಶದ ಮುಂದುವರಿಕೆ. ಆದರೆ ನಿಮ್ಮ ಪೂರ್ವಜರು ತೃಪ್ತರಾಗಿಲ್ಲದಿದ್ದರೆ ಅಥವಾ ಅವರು ಯಾವುದೋ ಕಾರಣಕ್ಕೆ ಅತೃಪ್ತಿಯಿಂದ ಮರಣ ಹೊಂದಿದ್ದರೆ ಅವರು ನಿಮ್ಮ ವಂಶವೃದ್ಧಿಗೆ ತಡೆ ಒಡ್ಡುತ್ತಾರೆ. ನನ್ನ ಮಗ ಮೊಮ್ಮಗನಿಗೆ ಮದುವೆ ಆಗೋದು ಬೇಡ, ಮೊದಲು ನನ್ನ ಮುಕ್ತಿ ಮಾಡಿಸಿ ಎಂದು ಅವರು ಅಡ್ಡಗಾಲು ಹಾಕುತ್ತಾರೆ. ಪಿತೃದೋಷ ಇದ್ದರೆ ಮದುವೆ ತಡವಾಗುತ್ತದೆ ಅನ್ನೋದು ಎಲ್ಲರಿಗೂ ಗೊತ್ತು. ಆದರೆ ಅದು ನಿಮಗಿದೆಯೇ ಎಂದು ತಿಳಿಯುವುದು ಹೇಗೆ? ಜಾತಕ ನೋಡದೆಯೇ ಇದನ್ನು ಪತ್ತೆ ಹಚ್ಚಲು ನಮ್ಮ ಹಿರಿಯರು ನಾಲ್ಕು ಲಕ್ಷಣಗಳನ್ನು ಹೇಳಿದ್ದಾರೆ. ಒಂದು, ಹಾವಿನ ಕನಸು. ನಿಮಗೆ ಪದೇ ಪದೇ ಕನಸಿನಲ್ಲಿ ಹಾವುಗಳು ಕಾಣಿಸುತ್ತವೆಯೇ? ಹಾವು ನಿಮ್ಮನ್ನು ಅಟ್ಟಿಸಿಕೊಂಡು ಬರುವುದು, ಕಚ್ಚಲು ಬರುವುದು ಅಥವಾ ಸತ್ತ ಹಾವು ಕಾಣಿಸುವುದು ಇವೆಲ್ಲವೂ ಪಿತೃದೋಷದ ನೇರ ಸಂಕೇತ. ಹಾವುಗಳು ಪಿತೃಗಳ ರೂಪ ಎಂದು ಶಾಸ್ತ್ರ ಹೇಳುತ್ತದೆ. ಎರಡು, ಶುಭ ಕಾರ್ಯದಲ್ಲಿ ವಿಘ್ನ. ಮನೆಯಲ್ಲಿ ಮದುವೆ ಮಾತುಕತೆ ಶುರು ಮಾಡಿದ ತಕ್ಷಣ ಯಾರಿಗಾದರೂ ಹುಷಾರಿಲ್ಲದೆ ಹೋಗುವುದು ಅಥವಾ ಮನೆಯಲ್ಲಿ ಜಗಳ ಆಗುವುದು ಅಥವಾ ಆರ್ಥಿಕವಾಗಿ ನಷ್ಟವಾಗುವುದು. ಅಂದರೆ ಈ ಮನೆಯಲ್ಲಿ ಶುಭ ಕಾರ್ಯ ನಡೆಯೋದು ಪಿತೃಗಳಿಗೆ ಇಷ್ಟವಿಲ್ಲ ಎಂದರ್ಥ. ಮೂರು, ಕಾಗೆಗಳ ವರ್ತನೆ. ಶ್ರಾದ್ದದ ಊಟವನ್ನು ಕಾಗೆ ಮುಟ್ಟದೆ ಹೋದರೆ ಅಥವಾ ನಿಮ್ಮ ಮನೆಯ ಅಂಗಳದಲ್ಲಿ ಕಾಗೆಗಳು ಬಂದು ವಿಚಿತ್ರವಾಗಿ ಅಳುವ ರೀತಿಯಲ್ಲಿ ಕೂಗಿದರೆ ಎಚ್ಚರ. ಇದು ಪೂರ್ವಜರ ಅತೃಪ್ತಿಯ ಸೂಚನೆ. ನಾಲ್ಕು, ಸಂತಾನದಲ್ಲಿ ವಿಳಂಬ. ಮನೆಯಲ್ಲಿ ಗಂಡು ಮಕ್ಕಳೇ ಹುಟ್ಟದಿರುವುದು ಅಥವಾ ಪದೇ ಪದೇ ಗರ್ಭಪಾತ ಆಗುವುದು ಪಿತೃದೋಷದ ಅತ್ಯಂತ ಘೋರ ಲಕ್ಷಣ. ಈ ದೋಷವಿದ್ದಾಗ ಒಂಬತ್ತನೇ ಮನೆ ಅಂದರೆ ಭಾಗ್ಯಸ್ಥಾನ ಕೆಟ್ಟಿರುತ್ತದೆ. ಭಾಗ್ಯವೇ ಕೈಕೊಟ್ಟರೆ ಮಂಗಳ ದೋಷ ಇಲ್ಲದಿದ್ದರೂ ಮದುವೆಯಾಗುವುದಿಲ್ಲ. ಇದಕ್ಕೆ ಪರಿಹಾರ ಕೇವಲ ಪೂಜೆ ಮಾತ್ರವಲ್ಲ, ಪೂರ್ವಜರ ಹಸಿವು ನೀಗಿಸುವುದು.
ಮೂರನೇ ಕಾರಣ ಒಂದು ವಿಚಿತ್ರ ಗ್ರಹ, ಅದೇ ಕೇತು. ರಾಹು ಮತ್ತು ಕೇತುಗಳಲ್ಲಿ ಕೇತುವಿಗೆ ತಲೆ ಇಲ್ಲ, ಕೇವಲ ದೇಹವಿದೆ. ಜ್ಯೋತಿಷ್ಯದಲ್ಲಿ ಕೇತು ಅಂದರೆ ಮೋಕ್ಷ ಮತ್ತು ವೈರಾಗ್ಯ. ಒಮ್ಮೆ ಯೋಚಿಸಿ, ಮದುವೆ ಮನೆ ಅಂದರೆ ನಿಮ್ಮ ಕುಂಡಲಿಯ ಏಳನೇ ಮನೆಯಲ್ಲಿ ವೈರಾಗ್ಯದ ಕಾರಕನಾದ ಕೇತು ಬಂದು ಕೂತರೆ ಏನಾಗುತ್ತದೆ? ಅವರಿಗೆ ಮದುವೆ ಅಂದರೆ ಆಸಕ್ತಿಯೇ ಇರೋದಿಲ್ಲ. ಸಪ್ತಮದಲ್ಲಿ ಕೇತು ಇರುವವರು ಎಂತಹವರು ಗೊತ್ತಾ? ಇವರು ನೋಡಲು ಚೆನ್ನಾಗಿರುತ್ತಾರೆ, ಎಲ್ಲವೂ ಸರಿ ಇರುತ್ತದೆ. ಆದರೆ ಯಾರಾದರೂ ಮದುವೆ ಪ್ರಸ್ತಾಪ ತಂದರೆ ಇವರು ಮುಖ ತಿರುಗಿಸುತ್ತಾರೆ. ನನಗೆ ಫ್ರೀಡಂ ಬೇಕು, ಮದುವೆ ಅಂದರೆ ಜೈಲು ಅನ್ನೋದು ಇವರ ವಾದ. ಒಂದು ವೇಳೆ ಮದುವೆಗೆ ಒಪ್ಪಿದರೂ ಇವರು ಆಯ್ಕೆ ಮಾಡಿಕೊಳ್ಳುವ ಸಂಗಾತಿ ಹೇಗಿರುತ್ತಾರೆ ಅಂದರೆ ಅವರು ಸಮಾಜಕ್ಕೆ ಅಥವಾ ಇವರ ಕುಟುಂಬಕ್ಕೆ ತದ್ವಿರುದ್ಧವಾಗಿರುತ್ತಾರೆ. ಯಾಕಂದ್ರೆ ಕೇತುವಿಗೆ ತಲೆ ಅಂದರೆ ಬುದ್ಧಿ, ಲಾಜಿಕ್ ಇಲ್ಲ, ಕೇವಲ ಮನಸ್ಸಿದೆ. ಮದುವೆ ಆದ ಮೇಲೂ ಇವರ ಕಷ್ಟ ಮುಗಿಯುವುದಿಲ್ಲ. ಕೇತು ಅಂದರೆ ಕತ್ತರಿಸುವವನು. ಇವರು ಮದುವೆಯಾದ ಕೆಲವೇ ದಿನಗಳಲ್ಲಿ ಕೆಲಸದ ಸಲುವಾಗಿ ವಿದೇಶಕ್ಕೋ ಅಥವಾ ಬೇರೆ ಊರಿಗೋ ಹೋಗಿ ಸಂಗಾತಿಯಿಂದ ದೂರ ಉಳಿಯುವ ಪರಿಸ್ಥಿತಿ ಬರುತ್ತದೆ. ಅಥವಾ ಒಂದೇ ಮನೆಯಲ್ಲಿದ್ದರೂ ಗಂಡ ಹೆಂಡತಿಯ ಮಧ್ಯೆ ಮೌನ ಇರುತ್ತದೆ. ಅವರು ಅಪರಿಚಿತರಂತೆ ಬದುಕುತ್ತಾರೆ. ಇದನ್ನು ಅದೃಶ್ಯ ವಿಚ್ಛೇದನ ಅನ್ನುತ್ತಾರೆ. ಮಂಗಳ ದೋಷಕ್ಕಿಂತ ಇದು ಹೆಚ್ಚು ಅಪಾಯಕಾರಿ, ಯಾಕೆಂದರೆ ಇಲ್ಲಿ ಜಗಳ ಇರಲ್ಲ, ಕೇವಲ ನಿರ್ಲಕ್ಷ್ಯ ಇರುತ್ತದೆ. ಇದುವರೆಗೂ ನಾವು ಗ್ರಹಗಳ ಬಗ್ಗೆ ತಿಳಿದುಕೊಂಡೆವು. ಈಗ ಕನ್ನಡಿ ಮುಂದೆ ನಿಂತು ನಿಮ್ಮನ್ನೇ ನೀವು ನೋಡಿಕೊಳ್ಳುವ ಸಮಯ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ನಿಮ್ಮ ಮದುವೆ ತಡವಾಗುತ್ತದೆ ಅನ್ನೋದನ್ನು ನಿಮ್ಮ ದೇಹವೇ ಹೇಳಿಬಿಡುತ್ತದೆ. ಹೇಗೆ? ಮದುವೆಗೆ ಕಾರಣವಾಗುವ ಎರಡು ಮುಖ್ಯ ಗ್ರಹಗಳು ಪುರುಷರಿಗೆ ಶುಕ್ರ ಮತ್ತು ಸ್ತ್ರೀಯರಿಗೆ ಗುರು. ಪುರುಷರಲ್ಲಿ ಶುಕ್ರ ವೀಕ್ ಆಗಿದ್ದರೆ, ಶುಕ್ರ ಅಂದರೆ ಸೌಂದರ್ಯ, ಆಕರ್ಷಣೆ. ಯಾವ ಪುರುಷನಿಗೆ ಶುಕ್ರ ಬಲಹೀನನಾಗಿರುತ್ತಾನೋ ಅವನಿಗೆ ಸ್ತ್ರೀ ಸುಖ ಸಿಗುವುದು ಕಷ್ಟ. ಅವರ ಮುಖದಲ್ಲಿ ಕಾಂತಿ ಇರುವುದಿಲ್ಲ, ಬಟ್ಟೆ ಹಾಕಿಕೊಳ್ಳುವುದರಲ್ಲಿ ಅಶಿಸ್ತು ಇರುತ್ತದೆ. ಗಲೀಜಾದ ಬಟ್ಟೆ, ಹರಿದ ಬಟ್ಟೆ ಹಾಕೋಕೆ ಇಷ್ಟಪಡುತ್ತಾರೆ. ಹೆಬ್ಬೆರಳಿನ ಕೆಳಗಿನ ಭಾಗ ಚಪ್ಪಟೆಯಾಗಿರುತ್ತದೆ. ಸ್ತ್ರೀಯರ ಬಗ್ಗೆ ಗೌರವ ಇರುವುದಿಲ್ಲ ಅಥವಾ ವಿಪರೀತ ಕಾಮ ಪ್ರವೃತ್ತಿ ಇರುತ್ತದೆ. ಸ್ತ್ರೀಯರಲ್ಲಿ ಗುರು ವೀಕ್ ಆಗಿದ್ದರೆ, ಹೆಣ್ಣಿಗೆ ಗುರು ಅಂದರೆ ಪತಿ. ಗುರುಬಲ ಇಲ್ಲದೆ ತಾಳಿ ಭಾಗ್ಯ ಇಲ್ಲ. ತಲೆಯ ನೆತ್ತಿಯ ಭಾಗದಲ್ಲಿ ಕೂದಲು ಉದುರುವುದು ಗುರುಬಲ ಕುಗ್ಗುತ್ತಿರುವುದರ ಸ್ಪಷ್ಟ ಲಕ್ಷಣ. ಅತಿಯಾದ ತೂಕ ಅಥವಾ ಹಾರ್ಮೋನ್ ಸಮಸ್ಯೆಗಳು, ಹಿರಿಯರ ಮಾತು ಕೇಳದಿರುವುದು, ಗಂಡನಿಗೆ ಎದುರು ಉತ್ತರ ಕೊಡುವುದು, ಚಿನ್ನ ಅಂದರೆ ಇಷ್ಟ ಇಲ್ಲದಿರುವುದು ಅಥವಾ ಚಿನ್ನ ಕಳೆದು ಹೋಗುವುದು. ಈ ಲಕ್ಷಣಗಳು ನಿಮ್ಮಲ್ಲಿದ್ದರೆ ಜಾತಕದಲ್ಲಿ ದೋಷ ಇಲ್ಲದಿದ್ದರೂ ಗ್ರಹಗಳು ನಿಮ್ಮ ದೇಹದ ಮೂಲಕ ನೆಗೆಟಿವ್ ಸಿಗ್ನಲ್ ಕೊಡ್ತಿವೆ ಅಂತ ಅರ್ಥ. ಹಾಗಾದರೆ ಇದಕ್ಕೆ ಪರಿಹಾರವೇ ಇಲ್ವಾ? ಖಂಡಿತ ಇದೆ. ಆದರೆ ಈ ಪರಿಹಾರಗಳು ಸ್ವಲ್ಪ ವಿಚಿತ್ರವಾಗಿ ಕಾಣಬಹುದು. ಆದರೆ ಅದರ ಹಿಂದೆ ದೊಡ್ಡ ವಿಜ್ಞಾನ ಅಡಗಿದೆ.
ಒಂದು ಅರ್ಕ ವಿವಾಹ ಪುರುಷರಿಗೆ. ಒಂದು ವೇಳೆ ಹುಡುಗನಿಗೆ ಮದುವೆ ತಡವಾಗುತ್ತಿದ್ದರೆ ಅಥವಾ ದಾಂಪತ್ಯದಲ್ಲಿ ಸಾವು ಸಂಭವಿಸುವ ಭಯವಿದ್ದರೆ ಅವನಿಗೆ ಮೊದಲು ಎಕ್ಕೆ ಗಿಡದ ಜೊತೆ ಮದುವೆ ಮಾಡುತ್ತಾರೆ. ಯಾಕೆ ಎಕ್ಕೆ ಗಿಡ? ಎಕ್ಕೆ ಗಿಡವು ಸೂರ್ಯನ ಶಕ್ತಿಯನ್ನು ಹೊಂದಿರುವ ಉಷ್ಣ ಮತ್ತು ವಿಷಕಾರಿ ಹಾಲನ್ನು ಹೊಂದಿರುವ ಸಸ್ಯ. ಪುರುಷನ ಜಾತಕದಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುವ ಕೆಪ್ಯಾಸಿಟಿ ಈ ಗಿಡಕ್ಕೆ ಮಾತ್ರ ಇದೆ. ಇದು ಶಕ್ತಿ ವರ್ಗಾವಣೆ ತತ್ವ. ಆ ಹುಡುಗನ ದೋಷವೆಲ್ಲ ಗಿಡಕ್ಕೆ ವರ್ಗಾವಣೆಯಾಗಿ ನಂತರ ಅವನು ಮನುಷ್ಯಳನ್ನು ಮದುವೆಯಾದರೆ ಸುಖವಾಗಿರುತ್ತಾನೆ. ಎರಡು, ಕುಂಭ ವಿವಾಹ ಸ್ತ್ರೀಯರಿಗೆ. ಹುಡುಗಿಯ ಜಾತಕದಲ್ಲಿ ವೈಧವ್ಯ ಯೋಗವಿದ್ದರೆ ಅಥವಾ ವಿಪರೀತ ಅಡೆತಡೆಗಳಿದ್ದರೆ ಆಕೆಗೆ ಕುಂಭ ಅಂದರೆ ನೀರು ತುಂಬಿದ ಮಡಕೆಯ ಜೊತೆ ಮದುವೆ ಮಾಡುತ್ತಾರೆ. ನಂತರ ಆ ಮಡಕೆಯನ್ನು ನೀರಿನಲ್ಲಿ ಒಡೆಯುತ್ತಾರೆ. ಇದರರ್ಥ ಆಕೆಯ ಮೊದಲ ಪತಿ ಅಂದರೆ ಮಡಕೆ ಸಾವು ಸಂಭವಿಸಿದೆ. ವಿಧಿಯ ಬರಹದ ಪ್ರಕಾರ ವೈಧವ್ಯ ಬರುವುದಿತ್ತು, ಅದು ಬಂದು ಹೋಯಿತು. ಈಗ ಅವಳು ಮನುಷ್ಯನನ್ನು ಮದುವೆಯಾದರೆ ಅದು ಎರಡನೇ ಮದುವೆಯಂತೆ ಆಗುತ್ತದೆ ಮತ್ತು ಗಂಡನಿಗೆ ಯಾವುದೇ ತೊಂದರೆ ಆಗುವುದಿಲ್ಲ. ಇದು ಮೂಢನಂಬಿಕೆ ಅಲ್ಲ, ಇದು ನಂಬಿಕೆ ಮತ್ತು ಮಾನಸಿಕ ಚಿಕಿತ್ಸೆ. ನಿಮ್ಮ ಮನಸ್ಸಿನಲ್ಲಿರುವ ಭಯ ಹೋದರೆ ಅರ್ಧ ಸಮಸ್ಯೆ ಪರಿಹಾರವಾದಂತೆ. ವೀಕ್ಷಕರೇ, ಮದುವೆ ತಡವಾಗುತ್ತಿದೆ ಅಂತ ಹತಾಶರಾಗಬೇಡಿ. ಮಂಗಳ ದೋಷ ಮಾತ್ರವಲ್ಲ, ಈ ಅದೃಶ್ಯ ದೋಷಗಳ ಬಗ್ಗೆಯೂ ಗಮನಹರಿಸಿ. ಸರಿಯಾದ ಕಾರಣ ತಿಳಿದರೆ ಸರಿಯಾದ ಪರಿಹಾರ ಸಿಕ್ಕೇ ಸಿಗುತ್ತದೆ. ಕಾಲಾಯ ತಸ್ಮೈ ನಮಃ. ಎಲ್ಲದಕ್ಕೂ ಒಂದು ಕಾಲ ಅಂತ ಇರುತ್ತದೆ. ಆ ಕಾಲ ಬರುವವರೆಗೂ ಕಾಯುವ ತಾಳ್ಮೆ ಮತ್ತು ಭಗವಂತನಲ್ಲಿ ನಂಬಿಕೆ ಇರಲಿ. ಈ ಮಾಹಿತಿ ನಿಮಗೆ ಹೊಸದಾಗಿತ್ತಾ? ನಿಮಗೆ ಇಂತಹ ಅನುಭವ ಆಗಿದೆಯಾ? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.